ರಾಮಲಿಂಗೇಶ್ವರ ಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸ್ತಾ, ಈ ಸಮಾರಂಭದ ಕೇಂದ್ರ ಬಿಂದು ಮತ್ತು ಕ್ರಿಯಾಶೀಲ ಶಾಸಕರಾದ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಬಂಧುಗಳೇ ಮತ್ತು ನಾಗರಿಕ ಬಂಧುಗಳೇ, ಈಗಾಗಲೇ ನಮ್ಮ ನಾಯಕರೆಲ್ಲ ಮಾತನಾಡಿದ್ದಾರೆ. ನಾನು ಹೆಚ್ಚಿಗೆ ಮಾತನಾಡೋಕೆ ಹೋಗಲ್ಲ. ನೀವು ಯಾವುದಕ್ಕೆ ಇಲ್ಲಿ ಕಾತರದಿಂದ ಕಾತಿದ್ದೀರಿ ಅಂತ ನನಗೆ ಗೊತ್ತಿದೆ. ಹೋದ್ಸಲ ಎಲೆಕ್ಷನ್ಗಿಂತ ಮುಂದೆ ಇದೇ ವೇದಿಕೆ ಮೇಲೆ ಪ್ರಥಮವಾಗಿ ಆ ಎಲೆಕ್ಷನ್ ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದೀವಿ. ಆಗ ನಿಮ್ಮನ್ನೆಲ್ಲನೂ ನಿಮ್ಮ ಆಶೀರ್ವಾದವನ್ನ ಕೋರಿದ್ದೀರಿ. ನೀವು ಆಶೀರ್ವದಿಸಿ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರನ್ನ ಶಾಸಕರಾಗಿ ಮಾಡಿದ್ದೀರಿ. ನಿಮಗೆಲ್ಲರಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಇವತ್ತು ಏನು ಸರ್ಕಾರ ನಡೀತಾ ಇದೆ, ಯಾವುದೂ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹಣವನ್ನು ಕೊಡ್ತಾ ಇಲ್ಲ. ಆದ್ರೂ ಸಹ ಮಾನ್ಯ ಮಂಜುನಾಥ್ ಅವರು ಶ್ರಮ ವಹಿಸಿ ನಮ್ಮ ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಒತ್ತು ಕೊಡ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಮತ್ತು ಹೋದ್ಸಲ ನಿಮ್ಮನ್ನೆಲ್ಲ ಯಾವ ರೀತಿ ನಾವು ಮತವನ್ನ ಕೇಳಿದ್ವೋ, ಇದೇ ಕಾರ್ಯಕ್ರಮದಲ್ಲಿ ಮುಂದಿನ ಲೋಕಸಭಾ ಎಲೆಕ್ಷನ್ನಲ್ಲೂ ನೀವು ಮಾನ್ಯ ದೇವೇಗೌಡರ ಮತ್ತು ಮಾನ್ಯ ನರೇಂದ್ರ ಮೋದಿಯವರ ಅವರ ಅಭ್ಯರ್ಥಿಗೆ ಮತವನ್ನು ಹಾಕಿ ನಮ್ಮ ಅಭ್ಯರ್ಥಿಯನ್ನ ಅಭೂತಪೂರ್ವವಾಗಿ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಹೇಳ್ತಾ ನಿಮ್ಮ ಎಲ್ಲರಿಗೂ ಒಂದೇ ವಂದಿಸ್ತೇನೆ. ಜೈ ಶ್ರೀರಾಮ್.
ನಮ್ಮ ಶಂಕರಣ್ಣವರು ಒಂದು ಮೋದಿ ಮತ್ತು ದೇವೇಗೌಡರ ಹೆಸರು ಹೇಳೋಷ್ಟೊತ್ತಿಗೆ ಯುವಕರಲ್ಲಿ ಬಿಸಿ ರಕ್ತ ಹರಿತಾ ಇದೆ. ಈಗ ನಿಮ್ಮೆಲ್ಲ.